ಎತ್ತಿನ ಷರತ್ತಿನಲ್ಲಿ ಮಾರಾಮಾರಿ, ಇಬ್ಬರಿಗೆ ಗಂಭೀರ ಗಾಯ. ಜಾತ್ರೆಯಲ್ಲಿ ಆಯೋಜನೆ ಮಾಡಿದಂತಹ ಎತ್ತಿನ ಗಾಡಿ ಷರತ್ತಿನ ವಿಚಾರಕ್ಕೆ ಎರಡು ಗುಂಪುಗಳ ನಡುವೆ ಮಾರಾಮಾರಿ ನಡೆದ ಘಟನೆ ಮಂಗಳವಾರ ರಾತ್ರಿ ಹುಕ್ಕೇರಿ ತಾಲೂಕಿನ ಮಾವನೂರು ಗ್ರಾಮದಲ್ಲಿ ನಡೆದಿದೆ. ಮಾವನೂರು ಗ್ರಾಮದ ಬಂಡ್ಯಮ್ಮನ ದೇವಿ ಜಾತ್ರೆ ನಿಮಿತ್ತವಾಗಿ ಆಯೋಜನೆ ಮಾಡಿದ ಎತ್ತಿನ ಚಕ್ಕಡಿಯ ಷರತ್ತಿನಲ್ಲಿ ಗೋಪಾಲ್ ವಯಸ್ಸು 30 ಹಾಗೂ ಪ್ರಕಾಶ್ 20 ವಯಸ್ಸು ಮೇಲೆ ಮಾರಣಾಂತಿಕ ಹಲ್ಲೆ ಮಾಡಿದ್ದಾರೆ. ಎಂ ಕನ್ಮಡಿ ಪೊಲೀಸ್ ಠಾಣೆ ವ್ಯಾಪ್ತಿಯಲ್ಲಿ ಘಟನೆ ನಡೆದಿದೆ. ವರದಿಗಾರರು Vittal Bhajanti, UK first news, Belagavi.
ಅಲ್ಲಿ ಮುಕ್ಕಟ್ಟು ಬಂದಾರ ಹುಡುಗರು, ಏ ಯಾರನ್ನ ಬೇಕು ಮಗ ಅಂದಾರೆ. ಎಬ್ಬಿ ಸರ, ನನ್ನ ಮಗ ನಮ್ಮ ಮೊಮ್ಮಗನ ಎಬ್ಬಿಸಿ ಕುಡಿಯಾಕತ್ರ, ಕುಟ್ಟಾಕತ್ರ.
ಎಲ್ರಿ ಅವ್ರದು?
ಮಾನೂರಾಗ ಸರ್, ಮಾನೂರು ಶರ್ತ್ ಇಟ್ಟಾರ ಅವ್ರು.
ಮಾವನೂರು.
ಶರ್ತಿನ ಜಾಗದಾಗ ಅವ್ರು ಮಾನೂರಾಗ ಇಟ್ಟಿರ ಶರ್ತ್.
ಯಾರು ಇಟ್ರಿ? ಯಾರು ಇಟ್ರಿ? ಹ್ಞೂ
ಹೊಡ್ಕೊಂಡು ನಾವು ಹಿರ್ಕೊಂಡು ಹೋಗ್ಬೇಕು ಅನ್ನೋರ್ತ ಹುಡುಗನಿಟ್ಟು ನಮ್ಮ ನಾ ಡ್ರೈವರ್ ಅಂದ್ರೆ ನಮ್ಮ ಮಗನ ಕಲ್ಲು ತುಕ್ ತುಕ್ಕೊಂಡು ಬಿಡಾಕತ್ರ.
ಹ್ಞೂ.
ಎಲ್ಲ ತಿಳಿ ಹೊಡ್ತಾರೆ ಎಲ್ಲ ಹುಡುಗರು ಗೊತ್ತು.
ಏನು ಶರ್ತ್ ಅವು? ಎದ್ರ ಶರ್ತ?
ಎತ್ಕೊ ಶರ್ತ್ ಇಟ್ಟಿರ ಅವ್ರ ಮಾನೂರಾಗ.
ಎತ್ತುಗಳ ಶರ್ತ್ ಯಾವ ಎದ್ರ ಸಲುವಾಗಿ?
ಅವ್ರು ಶರ್ತ್ ಇಟ್ಟಿರ ಜಾತ್ರೆ ಸಂಬಂಧ ಇಟ್ಟಿರ್ ಸರ್.
ಅಲ್ಲ, ಅಲ್ಲಿ ಜಾತ್ರೆ ಸಲುವಾಗಿ. ಯಾವ ದೇವ್ರ ಜಾತ್ರೆ?
ಅದು ಯಾವ್ದವ್ರದ್ದು ಐತಿ ಆಮೇಲೆ ಸರ್ ಅವ್ರ ಆ ಜಾತ್ರೆ ಸಂಬಂಧ ಇಟ್ಟಿರು ಅವ್ರು.
ಹ್ಞೂ ಹ್ಞೂ. ನೀವು ಗೆದ್ರೇನು?
ಹಾಂ, ಇಲ್ಲ, ಹೊಡೆದ್ವಿ ಇನ್ನ ಈಗ ಹೊಡೆದಿದ್ದೀರಿ.
ಹ್ಞೂ.
ಇನ್ನೂ ನಾವು ಬರಾತಿದ್ದೀವಿ, ನಮ್ಮ ಹೋರಿ ಪಕ್ಕ ಓಡ್ದಲ್ಲ, ಹೊಡ್ಕೊಂಡು ಮನೆಗೆ ಬರ್ಬೇಕಂತ ಬರಾಕಿತ್ತಿದ್ದೆವು.
ಹಾಂ. ಹ್ಞೂ
ನಮ್ಮ ಮೊಮ್ಮಗ ಐತ್ರಿ ಸಣ್ಣದ, ಅದನ್ನ ಎಬ್ಬಿಸಿ ಹೋಗೋದು ಬಿಡಾಕತ್ರ.
ಹ್ಞೂ.
ಬಡಿ ಬರ್ರಿ, ಅವ್ ನಮ್ಮ ಹುಡುಗ ಅದ ಮೊಮ್ಮಗ್ರಿ, ಅದನ್ನಾಗ ಬಿಡೈತಿ ಅಂದ್ರೆ ಮೂರು ಹುಡುಗರು ಕೂಡಿ ಬಿಡಾಕ ಶುರು ಮಾಡಿ.
ನಿಮ್ಮ ಮೊಮ್ಮಗನ ಹೊಡ್ಯಾತಿದ್ದು ಗಾಡಿ?
ಇಲ್ರಿ, ಹೊಡ್ಕೊಂಡು ಬರೋದಿದ್ದು ಹಿರ್ಕೋರಕ್ಕ.
ಹ್ಞೂ. ಅಲ್ಲಲ್ರಿ, ಶರ್ತ್ ಯಾರು ಹೊಡ್ಯಾತಿದ್ರು?
ಶರ್ಟ್ ಹೊಡ್ಯಾರ, ಅವ್ರು ಬೇರೆ ಹುಡುಗ ಹೊಡ್ಯಾತಿದ್ರು. ಅದು ಮುಗಿದತ್ರ ನಮ್ಮದೇ ಗಾಡಿ.
ನಿಮ್ದ ಗಾಡಿ, ನಿಮ್ದ ಗಾಡಿ, ನಿಮ್ಮದೇ. ಹ್ಞೂ.
ಹೊಡ್ಕೊಂಡು ಬಂದ್ ಬಳಕ ಸರ ನಾವು ಇನ್ನು ಹಿರ್ಕೊಂಡು ಹೋಗಾಕ ಸರ್ ಮನೆಗೆ.
ಎದ್ರಿ ಅಕ್ಕಾರೆ. ಹ್ಞೂ ಹ್ಞೂ.
ಹಿರ್ಕೊಂಡು ಹೋಗೋ ತಾಯಿ ಬಂದು ತಿರುಗಿ ಬಿಡಾಕ ಶುರು ಮಾಡಿ.
ಎದ್ರ ಸಲುವಾಗಿ ಬಿಡೋದು?
ಅದು ಇದು ನೀ ನಮ್ಮನ್ನ ಬೇಯಾತೀನಿ ಅಂತ ಹೇಳಿ ಹುಡುಗ ಬೇಯಾತೈತಿ ಅಂತ ಬೇಯಾಕತ್ತ ನಿಮ್ಮನ್ನ ಆ ಹುಡುಗ ಏನೈತ್ರಿ, ನಮ್ಮ ಶರ್ತಿನ ಮಂದಿ ಬೇಯತ್ತ, ನಮ್ಮ ಮಕ್ಕಳನ್ನ ಬೇಯತ್ತದ, ಊರ್ ಯಾಕೆ ಹೊಡಿದ್ರಿ ನೀವು ಅಂತ ಹೇಳಿ.
ನೀವೇನು ಬೇರೆ ಇಲ್ಲ. ಹ್ಞೂ ಹ್ಞೂ ಹ್ಞೂ.
ಏ ನಮ್ಮನ್ನ ಬೇಯತೆ ಮಗನ ಅಂದಾರ ಬಂದು ಬುಡ್ಯಾಕ ಚಾಲು ಮಾಡಿ, ಹೊಡ್ಯಾಕ ಚಾಲು ಮಾಡ್ರಿ.
ಹಾಂ ಹಾಂ ಹಾಂ. ಇವರು ಕುಡಿದ್ರೇನು?
ನನ್ನ ಮಗ ತಾಯಿ ಹೊಡ್ ಸರ್.
ಕುಡಿದ್ರೇನ್ರಿ ಅವ್ರು? ಕುಡ್ದಿದ್ರು ಅವ್ರು ಹೊಡೆದವ್ರು?
ಹೊಡೆದಾರ, ಕುಡ್ದಿರ ಸರ್.
ಹಾಂ.
ಮೂರು ಮಂದಿ ಯಾರು ಪಟ್ ಪಟ್ ಮೇಲೆ ಬಂದ್ರಿ ಅವ್ರು ಹೊಳ್ಳಿ.
ಹ್ಞೂ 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 ಹ್ಞೂ
ಏ ಮಗನ ಯಾರನ್ನ ಬೇಯತ್ತ ಅಂತ ನಮ್ಮ ಮಂದಿ ಬೇಯತ್ತದ ಹುಡುಗ. ಮೂರು ಮಂದಿ ಗಾಡಿ ತೊಗೊಂಡು ಹೊಳ್ಸ್ಕೊಂಬಂದ. ಏ ಮಗನ ಯಾರನ್ನ ಬೇಯತ್ತು ಅಂದ್ರೆ ಯಾರು?
ಹ್ಞೂ.